ಅವರು ಹಾಗೆ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಹಾಗೆ ನಮ್ಮ ಎಲ್ಲ ಶಾಸಕರುಗಳು ಇವತ್ತು ಮೈಸೂರು ಮೋಡಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಥವಾ ಅಲ್ಲಿ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೆಂಗಳೂರಿಂದ ಹೊರಟು ಮೈಸೂರಿಗೆ ಹೋಗುವಾಗ ರಾಮನಗರದ ಬಾರ್ಡ್ರಲ್ಲಿ ಅವ್ರನ್ನೆಲ್ಲ ಬಂಧಿಸಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಜಾಗೃತಿ ಮಾಡುವಂಥದ್ದು, ಜನರಿಗೆ ತಿಳುವಳಿಕೆ ಹೇಳುವಂಥದ್ದು, ಕಾಂಗ್ರೆಸ್ಸಿನ ಭ್ರಷ್ಟಾಚಾರವನ್ನ ತಿಳಿಸುವಂತ ಕೆಲಸ ಮಾಡಲಿಕ್ಕೆ ಹೊರಟವರನ್ನ ಇವತ್ತು ಬಂಧಿಸಿ ಒಂದು ರೀತಿಯಲ್ಲಿ ಏನು ವಿರೋಧ ಪಕ್ಷವಾಗಿ ಹೋರಾಟವನ್ನು ಮಾಡುವಂಥದ್ದು ಹತ್ತಿಕ್ಕುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಪೊಲೀಸ್ನವ್ರನ್ನ ಉಪಯೋಗಿಸಿಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸ್ತೇವೆ. ಇವತ್ತು ಏನು ನಮ್ಮ ರಾಜ್ಯ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಹಾಗೆ ಎಲ್ಲ ಶಾಸಕರು, ಇತರ ಪಕ್ಷದ ಪ್ರಮುಖರನ್ನ ಬಂಧಿಸಿರುವುದನ್ನು ನಾವು ಖಂಡಿಸ್ತೇವೆ. ಕಠಿಣ ಮತ್ತು ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತುರ್ತು ಪರಿಸ್ಥಿತಿಗೆ ನಾವು ಹೆದರಲಿಲ್ಲ, ನಿಮ್ಮ ಸಂವಿಧಾನ ವಿರೋಧಿ ಕ್ರಮಕ್ಕೂ ಹೆದರಲಿಲ್ಲ. ಹಾಗಾಗಿ ಕೇವಲ ನಾಯಕರನ್ನ ಬಂಧನ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಮುಂದೆ ಕಾನೂನು ಸುವ್ಯವಸ್ಥೆಯ ತೊಂದರೆ ಆಗಬಹುದು, ಹೊಣೆಗಾರರಾಗ್ತೀವಿ. ಎಲ್ಲಿವರೆಗೆ ಈ ಭ್ರಷ್ಟಾಚಾರವನ್ನು ನಿಲ್ಲಿಸಿ ಏನು ಮೂಡಾದಲ್ಲಿ ನಡೆದಂತ ಹಗರಣ ಏನಿದೆ ಅದನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು. ಹಾಗೇನೆ ಇವತ್ತು ವಾಲ್ಮೀಕಿ ನಿಗಮದ 187 ಕೋಟಿಯನ್ನು ಯಾರು ನುಂಗಿದ್ದೀರಿ, ನೇರವಾಗಿ ಎರಡೂ ಪ್ರಕರಣದಲ್ಲಿ ನಮ್ಮ ಕ್ಲೀನ್ ಮುಖ್ಯಮಂತ್ರಿಗಳು ಭಾಗಿಯಾಗಿ.